ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ ಯಮಮಾರ್ಗಂ ಮಹಾಘೋರಂ ನರಕಾಣಿ ಯಮಂ ತಥಾ ಸ್ವಪ್ನೇಪಿ ನೈವ ಪಶ್ಯೇತ ಯಃ ಸರ್ ಯಸ್ಮರೇದ್ ಗರುಡಧ್ವಜಂ. ವೇದ ಪ್ರತಿಪಾದ್ಯನಾಗಿ ಪರಮಾತ್ಮನನ್ನ ಸರಿಯಾಗಿ ಅನುಸಂಧಾನ ಮಾಡಿದರೆ ಯಾವತ್ತೂ ಕೂಡ ದಾರಿ ತಪ್ಪುವಂತಹ ಪ್ರಶ್ನೆ ಬರುವುದಿಲ್ಲ ಒಂದು. ಹಾಗೆ ದಾರಿ ತಪ್ಪಿದ್ದರ ಕೆಟ್ಟ ಫಲವಾಗಿ ಯಮನ ದಾರಿಯನ್ನಾಗಲಿ, ಯಮ ಸೇರಿಸುವ ಗುರಿಯನ್ನಾಗಲಿ, ಅಥವಾ ಮುಟ್ಟಿಸುವ ಯಮನಾಗಲಿ, ಅಥವಾ ಕ್ರೂರವಾದ ಸ್ಥಿತಿಯಲ್ಲಿರುವ ಯಮನ ದರ್ಶನವಾಗಲಿ ಆತನಿಗೆ ಉಂಟಾಗುವುದಿಲ್ಲ ಅನ್ನೋದನ್ನು ಹೇಳಿದರು. ಇದು ಕೆಲವೊಂದು ಸರ್ತಿ ಸ್ವಪ್ನದಲ್ಲಿ ಅವನಿಗಂತಹ ಫಲಗಳು ಸಿಕ್ಕಿ ಹೋಗುವುದಿದೆ. ಸ್ವಪ್ನದಲ್ಲಿಯೂ ಅಂತಹ ಕೆಟ್ಟ ಅನುಭವವನ್ನು ಆತ ಹೊಂದುವುದಿಲ್ಲ. ಅಂತಹ ಪರಿಸ್ಥಿತಿಯು ಕೂಡ ಆತನನ್ನ ಪಾರು ಮಾಡುತ್ತೆ. ಯಾವುದು? ಗರುಡಧ್ವಜನ ಸ್ಮರಣೆ. ಯಾಕಂದ್ರೆ ಗರುಡಧ್ವಜ ಭಗವಂತನ ಒಂದು ವಿಶಿಷ್ಟ ಗುಣ ಅದು. ಈಗ ಕೆಲವು ಶಬ್ದಗಳು ಬೇರೆಯವರಿಗೂ ಅದು ಅನ್ವಯ ಆಗತ್ತೆ, ಅಥವಾ ಬೇರೆಯವರು ಅದನ್ನ ಹೇಳ್ಕೊಂಡದ್ದನ್ನ ಬೇರೆಯವರಿಗೂ ಆ ಶಬ್ದ ಬಳಸಿದ್ದನ್ನ ನಾವು ನೋಡ್ತೇವೆ. ಈಗ ಭಗವಾನ್ ಅನ್ನುವ ಶಬ್ದ ಆ ಋಷಿ ಮುನಿಗಳಿಗೂ ಕೂಡ ಭಗವಾನ್ ವಿಶ್ವಾಮಿತ್ರ, ಭಗವಾನ್ ವಸಿಷ್ಠ ಅಂತ ನಾವು ಪುರಾಣಗಳಲ್ಲಿ ಬಳಕೆ ಆದದ್ದು ನೋಡ್ತೇವೆ. ಆದರೆ ಎಲ್ಲಿಯೂ ಗರುಡಧ್ವಜ ಅನ್ನುವ ಶಬ್ದ ಪರಮಾತ್ಮನಿಗೆ ಹೊರತುಪಡಿಸಿ ಬೇರೆಯವರಿಗೆ ಅದು ಉಪಯೋಗಕ್ಕೆ ಬಿತ್ತು, ಬೇರೆಯವರು ಅದನ್ನು ಬಳಸ್ಕೊಂಡ್ರು. ಈಗ ನಾವ್ಯಾರೋ ಅದನ್ನ ಟ್ರಾವೆಲ್ಸ್ ಅಂತ ಇಡುದೋ ಅಥವಾ ಅಂಗಡಿ ಹೆಸರು ಇಡುದೋ ಏನೋ ಒಂದು ಮಾಡ್ತಾರೆ ಅನ್ನೋದು ಯಾವುದನ್ನು ಓಂ ಅನ್ನೋದನ್ನು ಬಿಡಲ್ಲ. ಓಂ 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 ಕುಮಾರ್, ಓಂ ಪ್ರಕಾಶ್, ಓಂ ಅಂತ ಸಿನಿಮಾ ಎಲ್ಲ ಏನೇನೋ ಆಗೋಗುತ್ತೆ. ಅದೊಂದು ಎಕ್ಸ್ಕ್ಲೂಸಿವ್ ನೇಮ್ ಆಗಿದ್ರು ಕೂಡ ಜನ ಬಿಡಲ್ಲ. ಆದರೆ ಗರುಡಧ್ವಜ ಅನ್ನುವ ಶಬ್ದ ಅದರ ಅರ್ಥಾನುಸಂಧಾನ ಪೂರ್ವಕವಾಗಿ ಯಾರಲ್ಲೂ ಅದು ಹೊಂದುವಂಥದ್ದಲ್ಲ. ಈಗ ರುದ್ರದೇವನಿಗೆ ವೃಷಭಧ್ವಜ ಅಂತ ಕರೀತಾರೆ, ಆ ಸುಬ್ರಹ್ಮಣ್ಯನಿಗೆ ಮಯೂರಧ್ವಜ ಅಂತ ಕರೀತಾರೆ, ಆ ಗಣಪತಿಗೆ ಮೂಷಕಧ್ವಜ ಅಂತ ಕರೀತಾರೆ. ಹೀಗೆ ಬೇರೆ ಬೇರೆಯವರಿಗೆ ಬೇರೆ ಬೇರೆಯಾದ ವಾಹನಗಳ ಪ್ರಯೋಗ ಇದೆ. ಆದರೆ ಗರುಡಧ್ವಜ ಎಕ್ಸ್ಕ್ಲೂಸಿವ್ಲಿ ಅದು ನಾರಾಯಣನಿಗೆ ಸಂಬಂಧಪಟ್ಟದ್ದಾದ್ರಿಂದ ಗರುಡ ವಿಶೇಷವಾಗಿ ಈಗ ಉಳಿದ ದೇವತೆಗಳ ಆ ವಾಹನಗಳ ಬಗ್ಗೆ ನಮಗೆ ವಾಹನ ಅಂತ ಗೊತ್ತಾಗುತ್ತೆ ಬಿಟ್ಟರೆ ಅದರ ವೈಶಿಷ್ಟ್ಯ ಏನೂ ಗೊತ್ತಾಗಲ್ಲ. ಆದರೆ ಗರುಡ ಹಾಗಲ್ಲ, ಉಳಿದ ಎಲ್ಲರಿಗಿಂತಲೂ ಕೂಡ, ಎಲ್ಲರ ವಾಹನಗಳಿಗಿಂತಲೂ ಕೂಡ ಹೆಚ್ಚಿನದ್ದಾದ ಒಂದು ಅಧ್ಯಾತ್ಮದ ದಾರಿಯಲ್ಲಿ ಸ್ಥಾನ ಇದೆ, ಲೋಕದ ಕಥೆಗಳಲ್ಲೂ ಮಾನ ಇದೆ. ಈ ಸ್ಥಾನಮಾನಗಳಿಂದ ಕೂಡಿದ್ದು ಯಾಕೆ ಅಂದ್ರೆ ಅವನಷ್ಟು ದೊಡ್ಡವನು. ಒಂದು ದೇವರ ಸೇವೆ ಎನ್ನುವುದನ್ನ ನಿರ್ವ್ಯಾಜವಾಗಿ ನಿರಂತರವಾಗಿ ಮಾಡುವ ಮಹಾ ಭಗವದ್ಭಕ್ತನಾದ್ರಿಂದ ಅವನ ಜೊತೆಗೆ ಭಗವಂತನನ್ನು ಸ್ಮರಿಸಿದಾಗ ವಿಶೇಷವಾದ ಫಲ ಸಿಗುತ್ತೆ ಅನ್ನೋದು ಒಟ್ಟು ಅಭಿಪ್ರಾಯ. ಮತ್ತೆ ಮುಂದಿನ ಶ್ಲೋಕ, ಹೃದಯದಿ ರೂಪವು ಮುಖದಲ್ಲಿ ನಾಮ ಉದರದಿ ನೈವೇದ್ಯವು ಹರಿಯ ಎನ್ನುವ ಒಂದು ಸೇಮ್ ಇದೇ ಶ್ಲೋಕವನ್ನ ಯಥಾವತ್ತಾಗಿ ಅನುವಾದ ಮಾಡಿದ ಒಂದು ಪದ್ಯ ನಾವು ದಾಸರ ಹಾಡಿನಲ್ಲಿ ನೋಡ್ತೇವೆ. ಇಂಥದ್ದು ತುಂಬ ಇದೆ. ಕೆಲವೊಂದು ನಮ್ಗೆ ಗೊತ್ತಾಗುತ್ತೆ, ಕೆಲವೊಂದು ಅದು ಶ್ಲೋಕ ಮತ್ತು ಇದಕ್ಕೆ ರಿಲೇಟ್ ಮಾಡ್ಕೊಳ್ಳಿಕ್ಕೆ ನಮ್ಗೆ ಗೊತ್ತಾಗಲ್ಲ. ಆ ತುಂಬಾ ಒಳ್ಳೆ ಆ, ನಮ್ಮ ಆಚರಣೆ ಹೇಗಿರ್ಬೇಕು, ನಮ್ಮ ಆ, ಬದುಕಿನ ಶೈಲಿಯಲ್ಲಿ ಏನನ್ನ ರೂಢಿಸಿಕೊಳ್ಬೇಕು ಅನ್ನೋದನ್ನ ಈ ಮಾತು ಹೇಳುತ್ತೆ. ಹೃದಿ ರೂಪಂ ಮುಖೇ ನಾಮ ನೈವೇದ್ಯ ಮುದರೇ ಹರೇಹೇ ಪಾದೋದಕಂಚ ನಿರ್ಮಾಲ್ಯಂ ಮಸ್ತಕೇ ಯಸ್ಯ ಸೋಚ್ಯುತ ಸಹ ಅಚ್ಯುತಃ. ಅವನೂ ಕೂಡ ಅಚ್ಯುತನಂತೆ ಚ್ಯುತಿ ಇಲ್ಲದವನಾಗ್ತಾನೆ, ಅವನೂ ಕೂಡ ಅಚ್ಯುತನಂತೆ ಪಾಪವನ್ನು ಕಳ್ಕೊಳ್ತಾನೆ. ಯಾರು ಯಾರು ಅಂತಹ ಪಾಪವನ್ನು ಕಳ್ಕೊಳ್ಳುವ ಮಹಾಮಹಿಮ ಅಂದ್ರೆ ಹೃದಯ ರೂಪಂ, ಹೃದಯದಲ್ಲಿ ನಿರಂತರವಾಗಿ ಭಗವಂತನ ರೂಪವನ್ನು ಧಾರಣೆ ಮಾಡಿದವನು. ಮುಖೇ ನಾಮ, ಮುಖದಲ್ಲಿ ಅವನ ನಾಮೋಚ್ಚಾರಣೆ, ಮುಖ ಅಂದ್ರೆ ಬಾಯಿ, ಬಾಯಿಯಲ್ಲಿ ಅವನ ನಾಮಸ್ಮರಣೆ, ಮುಖೇ ನಾಮ. ಇದನ್ನ ಕೆಲವರು ಹಣೆಯಲ್ಲಿ ಪುಂಡ್ರವನ್ನು ಇಟ್ಕೊಳ್ಳೋದು ಹೇಳ್ತಾರೆ. ನಾಮ ಅನ್ನುವ ಶಬ್ದ ಎಲ್ಲೂ ಕೂಡ ಶಾಸ್ತ್ರದಲ್ಲಿ ಪುಂಡ್ರ ಅನ್ನುವ ಅರ್ಥದಲ್ಲಿ ಇಲ್ಲ. ಆ, ಮುಖೇ ನಾಮ, ನಾಮ ಅನ್ನೋದು ಭಗವಂತನ ಗುಣಗಾನವನ್ನು ಮಾಡುವಂತಹ ಹೆಸರುಗಳು. ಅದು ನಾಮ ಅನ್ನೋದು ಎಂದೂ ಕೂಡ ನಾವು ಕನ್ನಡದಲ್ಲಿ ಹೇಳುವ ನಾಮ ಅನ್ನುವ ಅರ್ಥದಲ್ಲಿ ಬಳಕೆ ಇಲ್ಲವೇ ಇಲ್ಲ. ಭಗವಂತನ ನಾಮವನ್ನ ಹೇಳಿ ಹಾಕುವ ಆ ಗೆರೆಗಳು ಅದು ನಾಮ ಅನ್ನುವ ಶಬ್ದದಿಂದಲೇ ಪ್ರಸಿದ್ಧಿಗೆ ಲೋಕದಲ್ಲಿ ಬಂತು. ವಸ್ತುತಃ ನಾಮ ಅನ್ನುವುದು ನಾವು ಹೇಳುವ ನಾಮ ಹಾಕಿದ್ರು ಅಂತ ಹೇಳುವ ಅರ್ಥದಲ್ಲಿ ಇಲ್ಲ, ಅದಕ್ಕೆ ಪುಂಡ್ರ ಅಂತ ಕರೀತಾರೆ. ಪುಂಡ್ರ ಅಂತಂದ್ರೆ ನಮ್ಮ ಪುಂಡತನವನ್ನ, ನಮ್ಮ ದುರ್ಬುದ್ಧಿಯನ್ನ ಕಳೆಯುವಂತಹ ವಿಶಿಷ್ಟವಾದ ಮಣ್ಣಿನಿಂದ ಕೊಡುವ ಚಿಕಿತ್ಸಾ ಕ್ರಮ ಅದು. ಕೆಳಮುಖ ಕೆಳಮುಖವಾಗಿರುವಂತಹ ನಮ್ಮ ಆಲೋಚನೆಗಳನ್ನ ಅಥವಾ ದೇಹದ ಕುಂಡಲಿನಿ ಶಕ್ತಿಯನ್ನ ಮೇಲ್ಮುಖವಾಗಿ ಕರೆದೊಯ್ಯುವಂತಹ ಶಕ್ತಿಯನ್ನ ಪುಂಡ್ರ ಅಂತ ಶಬ್ದದಿಂದ ಕರೀತಾರೆ. ಆ ಪುಂಡ್ರವನ್ನ ಹಾಕುವಾಗ ನಾವು ಹೇಳುವುದು ಭಗವಂತನ ನಾಮ, ಆದ್ರಿಂದಾಗಿ ಆ ಪುಂಡ್ರವನ್ನೇ ನಾಮ ಅಂತ ನಾವು ಕರೆಯುವುದು ಲೋಕದಲ್ಲಿ ಬಂದಿದೆ. ಮುಖೇ ನಾಮ. ಆದ್ರೆ ಇಲ್ಲಿ ಹೇಳಿದ್ದು ಆ ನಾಮದ ಬಗ್ಗೆ ಅಲ್ಲ. ನಾಮ ಅಂದ್ರೆ ನಾಮೋಚ್ಚಾರಣೆ, ನಿರಂತರವಾಗಿ ಕೃಷ್ಣ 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 ಅಂತನೋ, ಹರೇ ರಾಮ ಅಂತನೋ, ಹರಶಂಭೋ ಮಹಾದೇವ ಅಂತನೋ, ಭಗವಂತನ ಭಕ್ತರ ಅಥವಾ ಭಗವಂತನ ನಾಮಸ್ಮರಣೆ ನಿರಂತರ ಮಾಡ್ತಾ ಇರುವುದು ಕೂಡ ಯಾವತ್ತೂ ಕೂಡ ಯಾವುದೇ ಕಾರಣಕ್ಕೂ ನಾವು ನಮ್ಗಿಂತ ಹಿರಿದಾದ ಶಕ್ತಿಗೆ ನಾವು, ಕೆಲವರು ರಾಘವೇಂದ್ರ ಅಂತಿರ್ತಾರೆ, ಹೌದು, ಅದು ಅವರಿಗೆ ಗುರುವಿನ ಸ್ಮರಣೆಯಿಂದ ಭಗವಂತನ ನೆನಪಾಗುತ್ತೆ ಅಂತಂದ್ರೆ ಅದು ಕೂಡ ಉತ್ತಮವಾದ ದಾರಿ. ಗುರುಗಳ ಹೆಸರನ್ನ ನಿರಂತರ ಹೇಳ್ಕೊಳ್ತಾ ಇರುವುದು, ಭಗವಂತನ ಗುಣವನ್ನ ನೆನಪಿಸುವ ನಾಮಗಳನ್ನು ಉಚ್ಚಾರಣೆ ಮಾಡುವುದು. ನೈವೇದ್ಯಂ ಉದರೇ ಹರೇಹೆ, ಹರೇಹೆ ರೂಪಂ ಹರೇಹೆ ನಾಮ ಹರೇಹೆ ನೈವೇದ್ಯಂ ಕುತ್ರ ಉದರೇ. ದೇವರಿಗೆ ನಿವೇದಿಸಿದ ಅನ್ನವನ್ನೇ ಸ್ವೀಕರಿಸುವುದು ಅನ್ನುವುದು ಒಂದು ನಮಗೆ ನಮ್ಮಲ್ಲಿ ಚ್ಯುತಿ ಬರುವುದನ್ನು ತಪ್ಪಿಸ್ಲಿಕ್ಕಾಗುವಂತಹ ದಾರಿಗಳಲ್ಲಿ ಒಂದು. ಉದರೇ ಹರೇ, ಇದರಲ್ಲಿ ಒಂದೊಂದು ಮಾಡಬೇಕು ಅಂತಲ್ಲ, ಇದು ಎಲ್ಲವೂ ಹೀಗೆ ಇರಬೇಕು, ಎಲ್ಲ ಸೇರಿನೇ ಹೇಳಿದ್ದು. ಆದ್ರೆ ಎಷ್ಟು ಜಾಸ್ತಿ ಜಾಸ್ತಿ ಮಾಡ್ಕೊಳ್ಳಿಕ್ಕಾಗುತ್ತೋ ಅಷ್ಟಷ್ಟು ಜಾಸ್ತಿ ಮಾಡಬೇಕು ಅನ್ನೋದು ಸಾಧನೆ. ಹೃದಯದಲ್ಲಿ ಜಪಾನುಷ್ಠಾನದ ಹೊತ್ತಿಗೆ ಭಗವಂತನ ರೂಪವನ್ನು ಧಾರಣೆ ಮಾಡುವುದು. ಉಳಿದಂತೆ ಜಪ ಅಲ್ಲದ ಬೇರೆ ಸಮಯದಲ್ಲಿ ಅವನ ನಾಸ್ ನಾಮಸ್ಮರಣೆಯನ್ನು ನಿರಂತರ, ಅದು ಆಫೀಸಲ್ಲಿ ಮಾಡ್ಲಿಕ್ಕಿಲ್ಲ, ದೇವ್ರ ಮುಂದೆ ಕೂತಾಗ ಮಾತ್ರ ಮಾಡುವುದು ಅಲ್ಲ, ಹಾಗೆ ಹೇಳಲಿಲ್ಲ ಅಲ್ಲಿ. ನಿರಂತರ ಇದು ಇದು ಯಾವತ್ತೋ ಒಂದು ದಿವಸ, ಒಂದು ಹೊತ್ತು, ಒಂದು ಕೆಲವರದೆಲ್ಲ ಇರುತ್ತೆ. ಅಧ್ಯಾತ್ಮ ಅಂತ ಅನ್ನೋದು ಕೇವಲ ಆ ಹೊತ್ತಿಗೆ ಮಾತ್ರ, ಆಮೇಲೆ ದೇವರು ಇಲ್ಲ ದಿಂಡ್ರು ಇಲ್ಲ, ಎಲ್ಲ ಮೂಲೆಗೆ ಹಾಕಿ ಜವಾಬ್ದಾರಿ ಅಂತ ದೊಡ್ಡ ಹೆಸರಿನಲ್ಲಿ ದೇವರನ್ನೇ ಮರೆತು ದೇವರ ವಿರುದ್ಧವೇ ನಡೆಯುವಂತಹ ದುಸ್ಥಿತಿಯನ್ನು ಕೂಡ ನಾವು ಲೋಕದಲ್ಲಿ ಕಾಣ್ತೇವೆ. ಆದರೆ ಇಲ್ಲಿ ಕೃಷ್ಣನ ಆ ವೇದವ್ಯಾಸರ ಮಾತು ಬದುಕಿನಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಅವನದ್ದೇ ಆದ ಒಂದು ಸ್ಥಾನಮಾನಗಳಿರ್ತವೆ. ಅದನ್ನು ಗಳಿಸುವುದಕ್ಕೂ ಕೂಡ ದೇವರ ವಿಶಿಷ್ಟವಾದ ಅನುಗ್ರಹ ಬೇಕು ಅಂತಾದರೆ ಆ ಸ್ಥಾನಮಾನ ಪಡಿಲಿಕ್ಕೆ ಅನುಕೂಲಕರವಾದಂತಹ ವ್ಯವಸ್ಥೆಯನ್ನ ನಮ್ಮ ಬದುಕಿನಲ್ಲಿ ನಾವು ಈ ಕೆಲವು ಅನುಷ್ಠಾನಗಳಿಂದ ಪಡಿಲಿಕ್ಕಾಗತ್ತೆ, ಪಡಿಬೇಕು. ಅದನ್ನ ನೈವೇದ್ಯ ಮುದರೇ ಹರೇ ಹೇ ಅಂತ ಬಿಡಿಸಿ ಹೇಳಿದರು. ಪಾದೋದಕಂಚ ನಿರ್ಮಾಲ್ಯಂ, ತೀರ್ಥವಾಗಿ ತೆಗೆದುಕೊಳ್ಳುವಾಗ ಪಾದೋದಕಂ, ಭಗವಂತನ ಪಾದವನ್ನ ಮುಟ್ಟಿ ಪರಿಶುದ್ಧಿಗೊಂಡ ತೀರ್ಥವನ್ನ ಸ್ವೀಕರಿಸುವುದು ಅತ್ಯಂತ ಮುಖ್ಯವಾದಂತಹ ಒಂದು ಆಚರಣೆಗಳಲ್ಲಿ ಒಂದು. ಏನೇ ನಾವು ಸ್ವೀಕರಿಸುವಾಗಲೂ ಅದು ಭಗವಂತನ ಪಾದೋದಕ ಆದರೆ ತುಂಬ ಅದಕ್ಕೆ ಶ್ರೇಯಸ್ಸು. ಆದ್ರಿಂದ ಪಾದೋದಕಂಚ ನಿರ್ಮಾಲ್ಯಂ, ಏನೇ ಉಡುವುದಾಗಿರ್ಬೋದು, ತೊಡುವುದಾಗಿರ್ಬೋದು, ಎಲ್ಲವೂ ಭಗವನ್ ನಿರ್ಮಾಲ್ಯ ಆದರೆ ದೇವರಿಗೆ ಒಪ್ಪಿಸಿದ್ದನ್ನ ಬಿಟ್ಟು ಬೇರೆದನ್ನ ಪಡೆಯಲ್ಲ. ಬಟ್ಟೆ ಉಡುವಾಗಲೂ ಅದು ದೇವರ ಮೇಲೆ ಏರಿಸಿನೇ ಉಟ್ಕೊಳ್ಳೋದು, ಆಭರಣ ತೊಡುವಾಗಲೂ ಅದು ದೇವರ ಮೇಲೆ ಹಾಕಿ ದೇವರಿಗೊಂದು, ನಮ್ಮಲ್ಲಿ ಆ ಅಭಿ ಆ ಅಭ್ಯಾಸ ಇವತ್ತಿಗೂ ಇದೆ ಬಹಳ ಮನೆಯಲ್ಲಿ. ಒಂಚೂರು ಅರಶಿನ ಕುಂಕುಮ ಹಚ್ಚಿ ಅದು ನೋಡಿ, ನಾವು ಅಂಥದ್ದನ್ನ ಮಾಡುವಾಗ ಎಂದೂ ಕೂಡ ನಾವು ತೀರಾ ಅಸ್ವಾಭಾವಿಕವಾದ ರೀತಿಯ ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ದೇವ್ರ ಹತ್ರ ಆ ಎಲ್ಲಿವರೆಗೆ ಅಂದ್ರೆ ಆ ದೇವರ ಕೋಣೆಯಲ್ಲೇ ದುಡ್ಡಿಟ್ಟಿರ್ತಾರೆ. ಏನೇ ಸಾಮಗ್ರಿ ತರಲಿಕ್ಕೆ ಹೋಗುವಾಗಲೂ ಕೂಡ ದೇವರ ಕೋಣೆಯಿಂದ ತೆಗೆದುಕೊಂಡು ಹೋಗುದು, ಇವತ್ತೇನೇನು ತರಲಿಕ್ಕಿದೆ ಅಂತ ಒಂದ್ಸತಿ ನೆನಪಿಸ್ಕೊಳ್ಳೋದು ದೇವರ ಮುಂದೆ. ನಾನು ಅಂಥ ಸಂದರ್ಭದಲ್ಲಿ ದೇವರೇ ನಾನು ಇವತ್ತು ಕುಡಿಲಿಕ್ಕೆ ಹೋಗ್ಬೇಕು, ನಂಗೆ ದುಡ್ಡು ಬೇಕು ಅಂತ ದೇವ್ರ ಹತ್ರ ತಗೊಳ್ಳಿಕ್ಕಾಗಲ್ಲ. ಅಂದ್ರೆ ದುಶ್ಚಟಗಳನ್ನು ಅದು ದೂರೀಕರಿಸುತ್ತೆ. ನಿರ್ಮಾಲ್ಯವಾಗಿ ದೇವರ ಪದಾರ್ಥವನ್ನು ಸ್ವೀಕರಿಸುವಾಗ ದುಡ್ಡನ್ನೇ ತೆಗೆದುಕೊಳ್ಳುವಾಗಲೂ ದುಶ್ಚಟಕ್ಕಾಗಿ ಬಳಸಿಕೊಳ್ಳುವುದು ಕಷ್ಟವಾಗುತ್ತೆ. ದುರಭ್ಯಾಸಗಳಿಗೆ ಈಡಾಗುವಂತಹ ಪರಿಸ್ಥಿತಿ ತಪ್ಪತ್ತೆ. ಸಜ್ಜನರ ಸಹವಾಸಕ್ಕಾಗಿ, ಭಕ್ತರ ಒಡನಾಟಕ್ಕಾಗಿ ನಾವು ಮಾಡುವಂತಹ ಕೆಲಸಗಳು ದೇವರ ಸಂಪರ್ಕದಲ್ಲಿ ಇದ್ದು ದೇವರ ನೆನಪಿಗೆ ಅದು ಜಾಸ್ತಿ ಕಾರಣ ಆಗುತ್ತೆ ಅಂತ ಆದಾಗ ಆಗ ಬದುಕು ಸಾರ್ಥಕವಾಗುತ್ತೆ. ಪಾದೋದಕಂಚ ನಿರ್ಮಾಲ್ಯಂ, ನಾವು ಸ್ವೀಕರಿಸುವಂತಹ ನೀರು, ತೀರ್ಥ ಅದು ಭಗವಂತನ ಅಭಿಷೇಕದ್ದಾಗಿದ್ರೆ, ನಿರ್ಮಾಲ್ಯಂ ಮಸ್ತಕೆ, ಹಣೆಗೆ ಇಡುವ ತಿಲಕ ಇರಬಹುದು, ತಲೆಗೆ ಮುಡಿಯುವ ಹೂವು ಇರಬಹುದು, ಮಸ್ತಕೆ ಯಸ್ಯ ಸೋಚ್ಯುತ, ದೇವರ ನಿರ್ಮಾಲ್ಯದ ಹೂವನ್ನು ತುಳಸಿಯನ್ನು ಹಣೆ ತಲೆ ಮೇಲೆ ಇರಿಸಿಕೊಂಡ ಅಂತ ಆದ್ರೆ ಯಸ್ಯ ಸೋಚ್ಯುತ, ಯಸ್ಯ ಮಸ್ತ ಮಸ್ತಕೆ ಯಸ್ಯ ಸೋಚ್ಯುತ, ಯಾರ ಮಸ್ತಕದಲ್ಲಿ ತಲೆಯಲ್ಲಿ ಭಗವಂತನ ನಿರ್ಮಾಲ್ಯವೇ ಆಭರಣವಾಗಿ ತುಂಬಿಕೊಂಡಿದೆ. ಅದು ಒಂದು ಪ್ರತಿನಿಧಿಯಾಗಿ ಹೇಳಿದ್ದು. ಈ ದೇಹಕ್ಕೆ ಬಳಸುವ ಯಾವುದೇ ಬಟ್ಟೆ, ಅಲಂಕಾರದ ವಸ್ತುಗಳಿರಬಹುದು, ತಿನ್ಲಿಕ್ಕಾಗಿ ಬಳಸುವಂತಹ ನೈವೇದ್ಯ ಇರಬಹುದು, ಕೇಳಲಿಕ್ಕೆ ಉಪಯೋಗಿಸುವಂತಹ ಅಥವಾ ಇನ್ಯಾವುದೇ ಇಂದ್ರಿಯಗಳ ಸೌಖ್ಯಕ್ಕೆ ಬಳಸುವಂತಹ ಪದಾರ್ಥಗಳಿರ್ಬೋದು, ಅದು ಭಗವಂತನ ಪ್ರಸಾದ ರೂಪವಾಗಿ ಸಿಕ್ಕಿತು ಅಂತಾದಾಗ ಅವನು ಚ್ಯುತಿ ಇಲ್ಲದವನಾಗ್ತಾನೆ. ಯಸ್ಯ ಸೋಚ್ಯುತ ಅಂತ ಆ ಶ್ಲೋಕದ ಒಟ್ಟ ಅಭಿಪ್ರಾಯ. ನಮ್ಮ ಬದುಕಿನಲ್ಲಿ ದೇವರನ್ನ ಮರೆತ ಯಾವುದೇ, ಕೇಳಿಸ್ತಾ ಇಲ್ವಾ? ಆ ಯಾವುದೇ ಚಟುವಟಿಕೆಯು ಕೂಡ ನಮಗೆ ಭಗವಂತನ ನೆನಪಿಗೆ ಕಾರಣ ಆಗಬೇಕು ಹೊರತು ಮರೆವು ಆಗಬಾರದು ಅನ್ನೋದು ಒಟ್ಟು ಈ ಶ್ಲೋಕದ ತಾತ್ಪರ್ಯ. ಇನ್ನು.